ವಿಶ್ವಾದ್ಯಂತ ನಡೆಯುವ ನೈಜ ಘಟನೆಗಳನ್ನು ಪತ್ರಿಕೆ ನಮಗೆ ಮಾಹಿತಿ ನೀಡುವುದರ ಜೊತೆಗೆ ಕಲೆ, ಸಂಸ್ಕೃತಿ, ವಾಣಿಜ್ಯ, ವ್ಯವಹಾರ, ಆಡಳಿತ, ರಾಜಕೀಯ ಜ್ಞಾನವನ್ನು ನೀಡುವ ಭಂಡಾರವಾಗಿದೆ. ಹೀಗಾಗಿ ವಿದ್ಯಾರ್ಥಿ ಸಮುದಾಯ ಮೊಬೈಲ್ ಗೀಡಿನಿಂದ ಹೊರಬಂದು ಪತ್ರಿಕೆ ಓದುವ ಸಂಸ್ಕೃತಿ ಬೆಳೆಸಿಕೊಳ್ಳಬೇಕು ಎಂದು ಕಲಬುರಗಿಯ ಶರಣಬಸವ ವಿಶ್ವವಿದ್ಯಾಲಯದ ಡೀನ್ ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಕರೆ ನೀಡಿದರು. ಇಂದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗ, ಶರಣಬಸವ ವಿಶ್ವವಿದ್ಯಾಲಯ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಕಲಬುರಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶರಣಬಸವ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಅನುಭವ ಮಂಟಪದಲ್ಲಿ ಆಯೋಜಿಸಿದ ಭಾರತದಲ್ಲಿ ಪ್ರಸಕ್ತ ಮಾಧ್ಯಮ ಸ್ಥಿತಿಗತಿ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು.
ಸಂಪರ್ಕ ಇಲಾಖೆ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಕಲಬುರಗಿಯರ ಸಂಯೋಜನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲರಿಗೂ ತಿಳಿದಂಥ ಪತ್ರಿಕೋದ್ಯಮವು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವೆಂದು ಪರಿಗಣಿಸಲಾಗಿದೆ. It is the fourth pillar of democracy. ಪತ್ರಿಕಾ ಮಾಧ್ಯಮವು ನಮಗೆ ಈ ಜಗತ್ತಿನಲ್ಲಿ ಏನೆಲ್ಲ ನಡೆಯುತ್ತದೆ ಎಂಬುದು ಕ್ಷಣ ಕ್ಷಣದ ಸುದ್ದಿಗಳು ನೀಡುತ್ತದೆ. ನಾವು ಪ್ರತಿದಿನ ಪತ್ರಿಕೆಗಳು ಓದುತ್ತೇವೆ. ರಾಜಕೀಯ, ಕ್ರೀಡಾ, ವಿಜ್ಞಾನ, ಮನೋರಂಜನೆ ಹೀಗೆ ಎಲ್ಲ ಕ್ಷೇತ್ರದ ವಿಷಯಗಳ ಬಗ್ಗೆ ಪತ್ರಿಕಾ ಮಾಧ್ಯಮವು ನಮಗೆ ಸುದ್ದಿಯನ್ನು ನೀಡುತ್ತದೆ. ಆದರೆ ಇದು ಸುದ್ದಿ ಕೊಡುವುದಷ್ಟೇ ಅಲ್ಲ, ಮುಖ್ಯವಾಗಿ ಪ್ರತಿ ಪತ್ರಿಕೋದ್ಯಮ ಸಾರ್ವಜನಿಕರು ಮತ್ತು ಸರ್ಕಾರದ ನಡುವಿನ ಕೊಂಡೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಪತ್ರಿಕಾ ಮಾಧ್ಯಮ ಗುರಿ ಜನರಿಗೆ ಎದುರಾಗುವ ಯಾವುದೇ ಅನ್ಯಾಯವನ್ನು ಬೆಳಕಿಗೆ ತರುವುದು ಮತ್ತು ಸಾರ್ವಜನಿಕ ವ್ಯವಸ್ಥೆ ದುಸ್ಥಿತಿಯನ್ನು ಎತ್ತಿ ತೋರಿಸುವುದಾಗಿದೆ. ಹೀಗೆ ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ರಕ್ಷಿಸುವಲ್ಲೂ ಪತ್ರಿಕಾ ಮಾಧ್ಯಮ ವಹಿಸಿರುವ ಪಾತ್ರದ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಇಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಬೇಕು. ಎಲ್ಲರೂ ಇಲ್ಲಿ ಸ್ಟೂಡೆಂಟ್ಸ್ ಆಗಿದ್ದೀರಿ. ನಾವು ದಿವಸ ನ್ಯೂಸ್ ಪೇಪರ್ನ ಓದ್ತೀವಿ. ನ್ಯೂಸ್ ಪೇಪರ್ ಓದಿದ್ರಿಂದ ನಮಗೇನು ಲಾಭ ಅಂತಂತಂದರೆ, ನಾವು ಸ್ಕೂಲಲ್ಲಿದ್ದಾಗ ಕೂಡ ನಮಗೆ ಅಸೆಂಬ್ಲಿಯಲ್ಲಿ ನ್ಯೂಸ್ ಪೇಪರ್ ಓದಾಕೆ ಕೊಡ್ತಿದ್ರು. ನ್ಯೂಸ್ ಪೇಪರ್ ಓದೋದ್ರಿಂದ ನಮ್ಮದು ವೊಕ್ಯಾಬ್ಲರಿ ಕೂಡ, ನಮ್ಮದು ಗ್ರಾಮ್ಯಾಟಿಕಲ್ ಕೂಡ ಇಂಪ್ರೂವ್ ಮಾಡ್ಕೋಬೋದು. ಈಗ ಕೂಡ ನಾವು ಓದೋದು ಹವ್ಯಾಸ ನಮ್ಮ ಕಡೆ ಯಾರ ಕಡೆ ಇಲ್ಲ. ಜಸ್ಟ್ ಸ್ಕೂ ನಮ್ಗೇನು ಎಕ್ಸಾಮಿಗೆ ಬೇಕು ಅಷ್ಟು ಓದಿ ಓದಿ ಪಾಠ ಪಾಠವನ್ನು ತಿಳ್ಕೊಂಡು ಪರೀಕ್ಷೆ ಬರೆದು ಪಾಸ್ ಆಗ್ತಾ ಇದ್ದೀವಿ. ನಮಗೆ ಬೇಕಾಗಿದ್ದಷ್ಟೇ ಓದ್ತಾ ಇದ್ದೀವಿ. ಒಂದು.
ಇನ್ನು ಇದೇ ವೇಳೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಭವಾನಿ ಸಿಂಗ್ ಠಾಕೂರ್ ಅವರು ಮಾತನಾಡಿದರು.
ಮಾತು ಬಂದಾಗ ಎಲ್ರ ಜೊತೆ ಮಾತಾಡಿ ಹೇಳ್ತಿರ್ತೀನಿ, ವರ ವರದಿಗಾರರು ರಿಪೋರ್ಟರ್ಸ್ ಇದ್ದರೆ ಶಿವಾನಂದ್ ಸರ್ ಹಂಗೆ ಇರಬೇಕು ಅಂತ ಹೇಳಿಸಿಂದ. ನಾವೆಲ್ಲ ಇವತ್ತು ನಾವು ಜರ್ನಲಿಸ್ಟ್ ಆಗಬೇಕು ಅಂತೇಳಿ ಪ್ಯಾಷನ್ ಸಲುವಾಗಿ ಬರ್ತಿರ್ತೀವಿ. ಯಾಕಂದ್ರೆ ನಾವು ಸುಮಾರು ಮೂವತ್ತೈದು ನಲ್ವತ್ತು ವರ್ಷದಿಂದ ಅವ್ರ ಜೊತೆ ನಾ ಕೆಲಸ ಮಾಡ್ತಾ ಇದ್ದೀನಿ. ಅವ್ರ ಜೊತೆ ಒಳ್ಳೆ ನನ್ನ ಒಡನಾಡಿರೋದ್ರಿಂದ ಅವ್ರು ಹೆಂಗಿದ್ರು ಅಂದ್ರೆ ಒಂದು ಕಾರ್ಯಕ್ರಮ ಮಾ ಒಂದು ಹಬ್ಬ ಹುಣ್ಣಿ ಹೋ ಅಂದ್ರೆ ಯಾವಾಗ ಮೊದಲೇ ಪ್ಲ್ಯಾನ್ ಒಂದು ಒಂದು ತಿಂಗಳದು ಹದಿನೈದು ದಿವ್ಸದ ಮೊದಲೇ ಪ್ಲ್ಯಾನ್ ಮಾಡೋರು.
ಯಾವಾಗ ಬರ್ತದ, ಅದ್ರದ್ದು ವಿಶೇಷತೆ ಏನು, ಅದು ಹ್ಯಾಂಗೆ ಮಾಡ್ಬೇಕು ಸುದ್ದಿ ಅಂತ ಹೇಳಿ ಆ ಆ ರೀತಿಯಿಂದ ನೀವು ನೋಡ್ರಿ, ಅವಾಗ ಅವಾಗ ಮಾಡ್ತಿದ್ದು ನಾವು ನಾವು ಕಂಡಿದ್ದು. ಅಥವಾ ಯಾರ ಮಿನಿಸ್ಟರ್ ಹೊಂಟ್ರ ಅಂತಂದ್ರೆ ಅವ್ರು ಯಾವ ಮಿನಿಸ್ಟ್ರ್ ಯಾವ ಮಿನಿಸ್ಟ್ರನ್ನ ಯಾವ ವಿಷಯ ಅದ, ಅವ್ರು ಮೊದಲು ಬಂದಿದ್ರು, ಮೊದಲು ಬಂದಾಗ ಏನು ಆಶ್ವಾಸನೆ ಕೊಟ್ಟಿದ್ರು, ಈಗೇನು ಹೇಳ್ತಾರೆ. ಅದಕ್ಕೆ ಅವಾಗ ಈಗ ನಾವು ನೋಡ್ದಂಗೆ ಶಿವಾನಂದ ಸರ್ದು ಆ ವ್ಯಕ್ತಿತ್ವ ಈ ಸದ್ಯ ನಾ ವ್ಯಕ್ತಿತ್ವ ಅಥವಾ ನಾ ಹೆಚ್ಚು ಕಮ್ಮಿ ನಾ ಗುರು ಅಂದರೂ ತಪ್ಪಾಲಿಕ್ಕಿಲ್ಲ. ಯಾಕಂದ್ರೆ ಸಿ ಎಂ ಮುಖ್ಯಮಂತ್ರಿಗಳು ಸತ್ತಾಗ ಶಿವಾನಂದ ಸರ್ ಪ್ರಶ್ನೆ ಕೇಳಿದ್ರೆ ಬಾಯಿ ನಿಲ್ತಿತ್ತು, ಮಿಸ್ಟರ್ ಏನ್ರಿ ಅಂತಂಗೆ. ಯಾಕಂದ್ರೆ ಆ ಥರ ಸ್ಟಡಿ ಮಾಡಿ ಹೋಗ್ತಿದ್ರು. ಅಂದ್ರೆ ಇವಾಗ ಇವ್ರು ಹೋಗಿ ಯಾವುದೇ ಮಿನಿಸ್ಟರ್ ಹೊಂಟಂದ್ರೆ ಆ ಆ ಸಬ್ಜೆಕ್ಟ್ ಆ ವಿಷಯ ಬಗ್ಗೆ ಆ ವಿಷಯ ಬಗ್ಗೆ ಸ್ಟಡಿ ಮಾಡಿ ಅವ್ರು ಮೊದ್ಲು ಏನು ಹೇಳಿದ್ರು, ಈಗೇನು ಎಷ್ಟು ಆಶ್ವಾಸನೆ ಕೊಟ್ಟರು, ಆ ಆಶ್ವಾಸನದಾಗ ಎಷ್ಟು ಕೆಲಸ ಆಗ್ಯಾವ ಆಗಿಲ್ಲ ಆ ಮಿನಿಸ್ಟರ್ಗೆ ಗೊತ್ತಿರ್ತಿರ್ಲಿಲ್ಲ. ಆದ್ರೆ ಸರ್ ಮಾತ್ರ ಫುಲ್ ಪ್ಲ್ಯಾನ್ ಮಾಡಿ ವಿತ್ ರೆಕಾರ್ಡ್ ಹೇಳಿದಾಗ ಆ ಮಿನಿಸ್ಟರ್ ಸಹಿತ ತಗೊಂಡಾಗ ಮಾತು ಹೇಳಿ ಬರ್ತಿದ್ದಿಲ್ಲ. ಇವನ್ ಮುಖ್ಯಮಂತ್ರಿಗಳ ಸಹಿತ ಹೇಳ್ತಾನ, ಏನ್ರಿ ಲಾಸ್ಟ್ ಟೈಮ್ ಬಂದಾಗ ನೀವು ಹೌದಾ, ಓ ಸಾರಿ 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 ಅನ್ನೋರು ಆ ರೀತಿಯಿಂದ. ಸೊ ನಾ ಈಗ ವಿದ್ಯಾರ್ಥಿಗಳಿಗೆ ಹೇಳೋದೇನಂದ್ರೆ ಈ ಇಂಥ ಒಂದು ಗುರುಗಳಾದಂಥ.
ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಉಪನಿರ್ದೇಶಕ ಜಡಿಯಪ್ಪ ಗೆದ್ಲೆಗಡ್ಡಿ, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಡೀನ್ ಟಿವಿ ಶಿವಾನಂದನ್, ಬಾಬುರಾವ್ ಯಡ್ರಾಮಿ, ಹಿರಿಯ ಪತ್ರಕರ್ತರಾದ ರಾಮಕೃಷ್ಣ ಬಡಶೇಷಿ, ಸಿದ್ದರಾಮಪ್ಪ ಬಿರಾದರ್, ಸಂಗಮನಾಥ ರೇವತಗಾಂವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಈ ಆಫರ್ ಜನವರಿ ಇಪ್ಪತ್ತಾರರವರೆಗೆ ಮಾತ್ರ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.